ಅವ್ರ ಗೈಡೆನ್ಸ್ ನಾವು ಕೊಡೋಷ್ಟಿದೆಯಾ? ಅವ್ರು ಕರೆಕ್ಟಾಗಿ ಪ್ಲಾನ್ ಮಾಡ್ತಾರೆ ಅವರು.
ನಮ್ಮ ಪ್ಲಾನ್ ಕೊಡ್ಬೇಕು.
ಹಾ, ನಿಮ್ ಪ್ಲಾನ್ ಅವ್ರು ತಗೊಂತಾರ?
ಗೊತ್ತಾಗ್ತಲ್ಲ.
ಹಾ, ಆರಾಮಾಗಿದೆ ಯಾಕೆ? ಏ, ಅವ್ರು ಕ್ಲಿಯರ್ ಆಗಿ ಹೇಳ್ತಾ ಇದಾರೆ. ಅವ್ರ ಗೈಡೆನ್ಸ್ ನಾವು ಕೊಡೋಷ್ಟಿದೆಯಾ? ಅವ್ರು ಕರೆಕ್ಟಾಗಿ ಪ್ಲಾನ್ ಮಾಡ್ತಾ ಇದಾರೆ ಅವರು. ಹಾ, ನಿಮ್ ಪ್ಲಾನ್ ಅವ್ರು ತಗೊಂತಾರ?
ನಿಮ್ದು ಕೂಡ ಇದೆ.
ನಾವು ಹೇಳಿದ್ರೆ ತಕೊಂಡ್.
ನೋಡಿ, ಇದು ಹಾರ್ಲಿ ಡೇವಿಡ್ಸನ್ ವಗೇರಾ ಕೂಡ ಇದೆ ಜನ ಹತ್ರ. ಹಾ? ನಿಮ್ದು ಇದೆ. ಚಲೋ ಭಾई, क्या करना है? हाँ? ನಗುತ್ತಾ ಇದ್ದೀರಾ, ಇದು ಎಲ್ಲ ನಾಟಕ ಮಾಡಬಾರ್ದು ಇಲ್ವಾ? ಆಯ್ ಬೇಕು ಗಾಡಿ ಬೇಕಾಗಿಲ್ಲ. ಇಪ್ಪತ್ತೈದು ಸಾವಿರ ಫೈನ್ ಇದೆ ಪರ್ ವೆಹಿಕಲ್. ಆ ಎಷ್ಟು? ಇಪ್ಪತ್ತೈದು ಸಾವಿರ ಫೈನ್ ಇದೆ ಪೇರೆಂಟ್ಸ್ ಮೇಲೆ. ಮತ್ತೆ ಗಾಡಿ ಸೀಸ್ ಆಗುತ್ತೆ, ಲೈಸೆನ್ಸ್ ಒಂದು ವರ್ಷಕ್ಕೆ ಕ್ಯಾನ್ಸಲ್ ಆಗುತ್ತೆ, ಗಾಡಿದು ರಿಜಿಸ್ಟ್ರೇಷನ್ ಒಂದು ವರ್ಷ ಕ್ಯಾನ್ಸಲ್ ಆಗುತ್ತೆ, ರೋಡ್ ಮೇಲೆ ಯೂಸ್ ಮಾಡೋಕ್ಕೆ ಆಗಲ್ಲ ಗಾಡಿ. ಆ ಮತ್ತು ಈ ವೆಹಿಕಲ್ಸ್ ಮೇಲೆ ನಾವು ಫೈನ್ ಕೂಡ ಹಾಕ್ತೀವಿ. ನೀವು ಕೂಡ ಅರ್ಥ ಆಗಬೇಕು. ಹೆಲ್ಮೆಟ್ದು ಎಷ್ಟು ಫೈನ್ ಇದೆ? ಐನೂರು ರೂಪಾಯಿ ಫೈನ್ ಇದೆ ಹೆಲ್ಮೆಟ್ದು ಅಷ್ಟೇ. ಬಟ್ ನೀವು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾರಾ, ಮೈನರ್ ಆಗಿ ಡ್ರೈವಿಂಗ್ ಮಾಡ್ತಾರಾ, ಹದಿನೆಂಟಿಂದ ಏಜ್ ಕಮ್ಮಿ ಇದೆ ಡ್ರೈವಿಂಗ್ ಮಾಡ್ತಾರಾ, ಇಪ್ಪತ್ತೈದು ಸಾವಿರ ಫೈನ್ ಇದೆ. ಆ
ಗೊತ್ತಿದ್ಯಾ?
ಅರ್ಥ ಆಗ್ತಾ ಇದೆ ಇಲ್ಲ?
ಪೇರೆಂಟ್ಸ್
ಹೇಳಿ, ಎಷ್ಟಿದೆ ಎಷ್ಟಿದೆ ಹೇಳಿ ಇನ್ನೊಂದ್ಸಲ.
ನಾ ಇವತ್ತು ಯಾರಿಗೆ ಗಾಡಿ ಕೊಡಬಾರ್ದು.
One person is also not willing to request.
ನೋಡಿ, ಹಾ, ಸಮಸ್ಯೆ ಏನಿದೆಯಾ, ನಿಮ್ಮ ಅಂಡರ್ ಏಜ್ ಡ್ರೈವಿಂಗ್ ಕಾರಣ ಬಗ್ಗೆ ನಮ್ಮ ನಮಗೆ ತೊಂದರೆ ಆಗ್ತದೆ, ಟ್ರಾಫಿಕ್ ಫೈ ಟ್ರಾಫಿಕ್ ಜಾಸ್ತಿ ಖರಾಬ್ ಆಗ್ತದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಈ ಥರ ಮಾಡೋಕ್ಕೆ ನಾವು ಯಾರಿಗೆ ಬಿಡಲ್ಲ. ಆ, ಮತ್ತು ನಿಮಗೆ ಈಗ ನಾವು ಸರಿಯಾಗಿ ಥರ ತಿಳಿಸ್ತಾ ಇದ್ದೀವಿ, ಅರ್ಥ ಆಗಲ್ಲ. ಸೊ ಏನು ತೊಂದರೆ ಇಲ್ಲ, ನಮಗೆ ಏನು ಸಮಸ್ಯೆ ಇಲ್ಲ. ನಾವು ಎಲ್ಲ ಗಾಡಿ ಸೀಸ್ ಮಾಡಿಕೊಂಡು ಕೋರ್ಟ್ಗೆ ಕೊಡ್ತೀವಿ. ಆಮೇಲೆ ನೀವು ನೋಡಿ ಹೇಗೆ ನಿಮಗೆ ಗಾಡಿ ಸಿಗುತ್ತೆ. ಕೇಸ್ ಮಾಡೋಕ್ಕೆ, ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ನಿಮ್ಮ ಮೇಲೆ ನಮಗೆ ಏನು ಇಷ್ಟ ಇಲ್ಲ. ಬಟ್ ನೀವು ಫೋರ್ಸ್ ಮಾಡ್ತಾರ ನಮಗೆ ಕಿ ಕೇಸ್ ರಿಜಿಸ್ಟರ್ ಮಾಡಬೇಕು. ಕೇಸ್ ಕೂಡ ಆಗುತ್ತೆ, ಇಪ್ಪತ್ತೈದು ಸಾವಿರ ಫೈನ್ ಕೂಡ ಆಗುತ್ತೆ. ಆಮೇಲೆ ಕೋರ್ಟಲ್ಲಿ ನೀವು ನೋಡಿ ಮೂರು ವರ್ಷ ಸಜಾ ಕೂಡ ಆಗುತ್ತೆ.
ಮತ್ತು ಈ ಥರ ಎಲ್ಲ ನಾವು ಜೋಕ್ ಮಾಡ್ತಾ ಇದ್ದೀವಿ, ಪೂರ್ತಿ ಡಿಸ್ಟಿಕಲ್ಲಿ ಇದೇ ಮಾಡ್ತಾ ಇದ್ದೀವಿ. ನಿನ್ನೆ ಚಿನ್ ಚಿಕ್ಕಬಳ್ಳಾಪುರಲ್ಲಿ ನಲ್ವತ್ತು ವೆಹಿಕಲ್ ಇದೇ ಥರ ಸೀಸ್ ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ನಲ್ವತ್ತು ವೆಹಿಕಲ್ ಮಾಡಿದ್ದೀವಿ. ಈ ನಲ್ವತ್ತು ವೆಹಿಕಲ್ ಹಿಂದೆ ಮೂರು ಕೇಸಸ್ ಆಲ್ರೆಡಿ ಆಗಿದೆ ಮಕ್ಕಳ ಮೇಲೆ, ಮಕ್ಕಳದ್ದು ತಂದೆ ತಾಯಿ ಮೇಲೆ. ಅರ್ಥ ಆಗಬೇಕು, ಯಾರು ನಮಗೆ ಈ ಥರ ಸಿಗ್ತಾರ, ಗಾಡಿ ಓಡಾಡ್ ಓಡಾಡ್ತಾ ಇದ್ದಾರ ರೋಡಲ್ಲಿ, ಯಾರು ಈ ಥರ ಮತ್ತೆ ಸಿಗ್ತಾರ, ನಾವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಡೈರೆಕ್ಟ್ ತ್ರೀ ಇಯರ್ಸ್ದು ಪನಿಷ್ಮೆಂಟ್ ಇದೆ. ಅರ್ಥ ಆಗಬೇಕು, ಸೀರಿಯಸ್ ಆಗಿ ತಗೋಬೇಕು ಅದನ್ನು. ಏನು ತೊಂದರೆ ಕೊಡಬೇಕು ಪಬ್ಲಿಕ್ಗೆ, ಈ ಕಾರಣ ಬಗ್ಗೆ ಮಾಡ್ತಾ ಇದ್ದೀವಿ, ಈ ಥರ ಇಲ್ಲ. ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಲೈಸೆನ್ಸ್ ಇರಬೇಕು ನಿಮ್ಮ ಹತ್ರ, ಮತ್ತು ಹೆಲ್ಮೆಟ್ ಯೂಸ್ ಮಾಡಬೇಕು. ಇದು ಎರಡು ಇರ್ತದೆ ನಿಮ್ಮ ಹತ್ರ, ಅಥವಾ ನಿಮ್ಮ ಗಾಡಿ ಸ್ಟಾಪ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಅರ್ಥ ಆಗಬೇಕು. ಆ ಎಲ್ಲಿಂದ ಬೆಂಗಳೂರಿಗೆ ಹೋಗ್ತಾರಾ, ಬೆಂಗಳೂರು ಪಕ್ಕದಲ್ಲಿ ಇದೆ, ಅರವತ್ತು ಕಿಲೋಮೀಟರ್ ಇದೆ, ಹೆಲ್ಮೆಟ್ ಹಾಕ್ತಾರನ ಅಲ್ಲಿ? ಬೇರೆ ಚಿಂತಾಮಣಿ ಹಾಕೋಕ್ಕೆ ಏನು ತೊಂದರೆ ಇದೆ? ಹಾಂ, ಆಕ್ಸಿಡೆಂಟ್ ಬೆಂಗಳೂರಲ್ಲಿ ಆಗಲ್ಲ, ಚಿಂತಾಮಣಿಯಲ್ಲಿ ಆಗಲ್ಲ. ಸೇಫ್ಟಿಗೆ ಹಾಕ್ತೀರಾ, ನಿಮ್ಮ ಸೇಫ್ಟಿಗೋಸ್ಕರ ಇದೆ. ಈ ಟ್ರಾಫಿಕ್ ರೂಲ್ಸ್ ಏನೇನಿದೆ ಎಲ್ಲ ನಿಮ್ಮ ಸೇಫ್ಟಿಗೋಸ್ಕರ ಇದೆ. ಈ ಥರ ಎಲ್ಲ ಈ ಪೊಲೀಸ್ ನಿಮಗೆ ತೊಂದರೆ ಕೊಡೋಕ್ಕೆ ರೂಲ್ಸ್ ಮಾಡಿದ್ದಾರೆ ನಿಮ್ಮಿಂದ ಫೈನ್ ತಗೋಬೇಕು, ಈ ಥರ ಎಲ್ಲ ನಿಮ್ಮ ಸೇಫ್ಟಿಗೋಸ್ಕರ ಇದೆ ಎಲ್ಲ. ಓಕೆ, ನೀವು ಎಲ್ಲರೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರ, ನಮ್ಮ ಕೆಲಸ ಕಡಿಮೆ ಆಗುತ್ತೆ. ನಮ್ಗೆ ಏನು ಅವಶ್ಯಕತೆ ಇದೆ ರೋಡಲ್ಲಿ ನಿಂತ್ಕೊಳ್ಳೋಕ್ಕೆ? ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರ ಅಥವಾ ಇಲ್ವಾ? ನಾವು ಬೇರೆ ಕೆಲಸ ನೋಡ್ತೀವಿ. ಹಾಂ.